ಮಂಗಳಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಮಂಗಳಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಸಂಗಡ ಇರಿಸಿಗೆ ಮಂಗಳ ಬಾಗಿನ ಕಂಗಳು ಕಾದಿವೆ ಅಂಬಿಕೆಗೆ. ಸಂಗಡ ಇರಿಸಿಗೆ ಮಂಗಳ ಬಾಗಿನ ಕಂಗಳು ಕಾದಿವೆ ಅಂಬಿಕೆಗೆ. ಮಂಗಳಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಸಡಗರ ತುಂಬಿದೆ ನಾಡಿನ ಎಲ್ಲೆಡೆ ಬೆಡಗಲಿ ತಾಯಿಯ ಭಜಿಸಲಿಕೆ. ಸಡಗರ ತುಂಬಿದೆ ನಾಡಿನ ಎಲ್ಲೆಡೆ ಬೆಡಗಲಿ ತಾಯಿಯ ಭಜಿಸಲಿಕೆ. ಗುಡುಗಿನ ವರ್ಷದ ಅಬ್ಬರ ನಿಂತಿದೆ ಬೆಡಗಿಯು ಕೆಲಸಕ್ಕೆ ತೊಡಗಲಿಕೆ. ಗುಡುಗಿನ ವರ್ಷದ ಅಬ್ಬರ ನಿಂತಿದೆ ಬೆಡಗಿಯು ಕೆಲಸಕ್ಕೆ ತೊಡಗಲಿಕೆ. ಮಂಗಳಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಕಲಶವ ರಚಿಸುತ್ತ ಪತ್ರೆಯ ಅರ್ಚನೆ ಒಳಿತನು ಕರುಣಿಸಿ ಹರಸೆನ್ನ. ಕಲಶವ ರಚಿಸುತ್ತ ಪತ್ರೆಯ ಅರ್ಚನೆ ಒಳಿತನು ಕರುಣಿಸಿ ಹರಸೆನ್ನ. ಲಲಿತೆಗೆ ಇಷ್ಟದ ಪಾವನ ದ್ರವ್ಯವ ಬಳಸುತ ಪೂಜೆಯು ಬೆಳಗೆನ್ನ. ಲಲಿತೆಗೆ ಇಷ್ಟದ ಪಾವನ ದ್ರವ್ಯವ ಬಳಸುತ ಪೂಜೆಯು ಬೆಳಗೆನ್ನ. ಮಂಗಳಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ.
ದುರಿತವ ಶಮನಿಸಿ ಕಾಯುವ ಅಂಬೆಯೇ ಹರಿಸುತ ದಿಟ್ಟಿಯ ಕೃಪೆದೋರು. ದುರಿತವ ಶಮನಿಸಿ ಕಾಯುವ ಅಂಬೆಯೇ ಹರಿಸುತ ದಿಟ್ಟಿಯ ಕೃಪೆದೋರು. ಗಿರಿವರ ತನುಜೆಯೇ ಶ್ರಾವಣ ಮಾಸದಿ ಅರಿಗಳ ಮರ್ದಿಸಿ ನೆಲೆವೂರು. ಗಿರಿವರ ತನುಜೆಯೇ ಶ್ರಾವಣ ಮಾಸದಿ ಅರಿಗಳ ಮರ್ದಿಸಿ ನೆಲೆವೂರು. ಮಂಗಳ ಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಲಲನೆಯು ಹಾಡಿದ ಹಾಡನು ಆಲಿಸು ಒಲವನು ತೋರುತ ಗಿರಿಜಾತೆ. ಲಲನೆಯು ಹಾಡಿದ ಹಾಡನು ಆಲಿಸು ಒಲವನು ತೋರುತ ಗಿರಿಜಾತೆ. ಒಲವನು ಕರುಣಿಸಿ ರುಜಿನವನಳಿಸುತ್ತ ಉಳಿದಿರು ಮನದಲ್ಲಿ ಸುಖದಾತೆ. ಬಲವನು ಕರುಣಿಸಿ ರುಜಿನವನಳಿಸುತ್ತ ಉಳಿದಿರು ಮನದಲ್ಲಿ ಸುಖದಾತೆ. ಮಂಗಳ ಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಮಂಗಳ ಗೌರಿಯೇ ಪೂಜಿಪೆ ಮಾತೆಯೇ ಮುಂಗಡೆ ಹಸೆಯದು ಅಂಗಳಕ್ಕೆ. ಸಂಗಡ ಇರಿಸಿಹೆ ಮಂಗಳ ಬಾಗಿನ ಕಂಗಳು ಕಾದಿವೆ ಅಂಬಿಕೆಗೆ. ಸಂಗಡ ಇರಿಸಿಹೆ ಮಂಗಳ ಬಾಗಿನ ಕಂಗಳು ಕಾದಿವೆ ಅಂಬಿಕೆಗೆ. ಕಂಗಳು ಕಾದಿವೆ ಅಂಬಿಕೆಗೆ. ಕಂಗಳು ಕಾದಿವೆ ಅಂಬಿಕೆಗೆ.